ರಾಮನ ಪರಿವಾರದ ಅಂದ್ರೆ ಕಪಿವ ಪರಿವಾರದಿಂದ ಬರ್ತಾ ಇದ್ರೆ ರಾಮ ಸುಮ್ನೆ ಎಲ್ಲವನ್ನು ಕೇಳಿಸಿಕೊಳ್ತಿದ್ದ. ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ, ಅಂದ್ರೆ ಎಲ್ಲರೂ ಒಂದು ರೀತಿ ರಾಜಕೀಯ ಹಿನ್ನೆಲೆಯ ವ್ಯಾಪ್ತಿಯೊಳಗೆ ಯೋಚನೆ ಮಾಡ್ತಾ ಇದ್ರು. ಮೊದ್ಲು ಹೇಳಿದ್ದಾರೆ, ನಿನಗೆ ಎಲ್ಲ ಗೊತ್ತಾಗತ್ತೆ, ನಮ್ಗೇನ್ ಗೊತ್ತಾಗತ್ತೆ ಅಂತ ಒಂದ್ ಮಾತು ಹೇಳಿದ್ದಾರೆ. ಆದ್ರೆ ಆ ಮಾತಿನ ಆ ಪೂರ್ಣತೆಯನ್ನು ಮಾತ್ರ ಅವರು ಸಾಧಿಸ್ಲಿಲ್ಲ. ತಮ್ಗೆ ಏನ್ ಹೇಳ್ಬೇಕಿತ್ತೋ ಅದನ್ನ ಕೇವಲ ಆ ಒಪ್ಪಿಸ್ತಾ ಇದ್ದಾರೆ. ಅಂತಹ ಸಂದರ್ಭದಲ್ಲಿ ಕೃಷ್ಣ ಅಂದ್ರೆ ರಾಮಚಂದ್ರ ಕೇಳಿಸ್ಕೊಂಡು ಏನೇನ್ ಹೇಳ್ದ ಅನ್ನೋದು ಮತ್ತೆ ಮುಂದೆ ಗೊತ್ತಾಗುತ್ತೆ. ಹೇಯ ಭಾಗಾಚ ಗೃಹಂತಿ, ಅದೇ ಅಲ್ವಾ ನೋಡ್ಬೇಕಾದ್ದು. ಹ್ಮ್ ಭೂಷಣ್ ಅವ್ರು ಹೇಳಿ. ಹೇಯ ಭಾಗಾಚ ಗೃಹ್ಣಂತಿ ಕೇಳಿಸ್ತಿದ್ಯಾ? ಮೇಘ ಅವ್ರು ಹೇಳಿ.
ಆಚಾರ ಒಂದ್ ನಿಮಿಷ ಹೇಳ್ತೀನಿ ಆಚಾರ.
ಹಾ ಸರಿ ಸರಿ.
ಇನ್ನೊಮ್ಮೆ ಹೇಳ ಆಚಾರ ಶ್ಲೋಕ ಆಚಾರ.
ಹೇಯ ಭಾಗಾಚ್ಚ ಗೃಹ್ಣಂತಿ.
ಹೇಯ ಭಾಗಾಶ್ಚ ಗೃಹ್ಣಂತಿ ಹೇಯ ಭಾಗಾಶ್ಚ ಗೃಹ್ಣಂತಿ.
ಸಾರಂ ಸಾರವಿದೋ ಜನಾಃ.
ಸಾರಂ ಸಾರವಿದೋ ಜನಾಃ ಸಾರಂ ಸಾರವಿದೋ ಜನಾಃ.
ಸಾನುರಾಗಮವಿತ್ರಸ್ತಂ.
ಸಾನುರಾಗಮ ವಿಸ್ತ್ರ ವಿಸ್ ವಿತ್ರಸ್ತಂ ಸಾನುರಾಗಮ ವಿತ್ರಸ್ತಂ.
ಮಣಿಂ ಫಣಿಕುಲಾದಿವ.
ಮಣಿಂ ಫಣಿಕುಲಾದಿವ ಮಣಿಂ ಫಣಿಕುಲಾದಿವ.
ನೀಲ, ತಾರ, ಶಲಭ, ಜಾಂಬವಂತ ಎಲ್ಲರ ಮಾತಿನ ಬಳಿಕ ನಾವು ಒಂಬತ್ತನೇ ಶ್ಲೋಕ ನೋಡಿಲ್ವಾ ಅಂತ. ನೀಲತಾರಾಧಿಭಿರ್ನೀತ್ಯ ನಿಂದ್ಯಮಾನೆ ವಿಭೀಷಣೆ ಪ್ರತಿಜಂ ಪ್ರತಿಜಾ ಪ್ರತಿಭಾಜೃಂಭಿತಂ ವಾಕ್ಯಂ ಹನುಮಾನ್ ರಾಮಮಬ್ರವೀತ್. ಇದಾಗಿಲ್ಲ, ಆ ಎರಡು ಒಟ್ಟಿಗೆ ಹೇಳ್ಬಿಡ್ತೇನೆ. ನೀಲತಾರಾಧಿಭಿರ್ನೀತ್ಯ ನಿಂದ್ಯಮಾನೆ, ನೀಲ ತಾರ ಮೊದಲಾದ ಎಲ್ಲ ಕಪಿವೀರರು ವಿಭೀಷಣನನ್ನು ಈ ರೀತಿಯಾಗಿ ನಿಂದಿಸುತ್ತಿರಲು, ಅಂದ್ರೆ ಹಿಂದೆ ಅವರು ಹೇಳಿದ್ದು ಇವನು ಯಾವ ದೇಶದವನು, ಇವನು ಲಂಕೆಯವನು, ಯಾವ ಕಾಲದಲ್ಲಿ ಬಂದಿದ್ದಾನೆ, ಯುದ್ಧದ ಕಾಲದಲ್ಲಿ ಬಂದಿದ್ದಾನೆ, ಇವನ ಜಾತಿ ಯಾವುದು, ರಾಕ್ಷಸ ಜಾತಿ, ಇವರ ಸ್ವಭಾವ ಎಂಥದ್ದು, ಮೋಸ ಮಾಡುವಂಥದ್ದು, ಇಂಥ ಎಲ್ಲಾ ರೀತಿಯ ದೃಷ್ಟಿಯಿಂದಲೂ ಕೂಡ ಈ ಹೊತ್ತಿನಲ್ಲಿ ನಮಗೆ ಇವನು ಆ ಸ್ವೀಕಾರಕ್ಕೆ ಅರ್ಹನೇ ಅಲ್ಲ.
ಎಂಥ ಸಂದರ್ಭ ಬಂದ್ರೂ ಕೂಡ ರೋಗವನ್ನ ಚಿಕಿತ್ಸೆ ಮಾಡದೆ ಔಷಧ ಕೊಡ್ಲಿಕ್ಕಾಗುದಿಲ್ಲ. ಹಾಗೆ ಈ ವ್ಯಕ್ತಿಯನ್ನ ನಮ್ಮೊಳಗೆ ಸೇರಿಸ್ಕೊಳ್ಬೇಕು ಅಂದ್ರೆ ಈ ಹೊತ್ತಿಗಂತೂ ಸಾಧ್ಯ ಇಲ್ಲ. ಇವನು ಎಲ್ಲಾ ರೀತಿಯ ಟೆಸ್ಟ್ಗಳನ್ನ ಮಾಡಿದ್ಮೇಲೆನೆ ಸಾಧ್ಯ ಅಂತ ವಿಭೀಷಣನ ಕುರಿತಾಗಿ ಎಲ್ಲರೂ ತಮ್ಮ ರಾಜನೀತಿಯ ಲೋಕನೀತಿಯ ಅನುಭವದ ಹಿನ್ನೆಲೆಯ ಮಾತುಗಳನ್ನ ಆಡ್ತಾ ಇದ್ದಾಗ ಹನುಮಾನ್ ಹನುಮಂತನು ಪ್ರತಿಭಾಜೃಂಭಿತಂ, ತುಂಬಾ ಸ್ವರೂಪ ಪ್ರಜ್ಞೆಯಿಂದ ಕೂಡಿದ ಎಲ್ಲರನ್ನೂ ಕಿವಿ ತೆರೆದು ಕೇಳುವಂತೆ ಮಾಡುವ ಮಾತುಗಳನ್ನು ಹನುಮಂತನಾಡಿದ. ಹನುಮಂತ ರಾಮನನ್ನ ಕುರಿತು ಹೇಳಿದ. ನೀಲತಾರಾಧಿಭಿಹಿ ನೀತ್ಯ, ನೀಲತಾರಾಧಿಭಿರ್ನೀತ್ಯ, ರೇಫಾದೇಶ ವಿಸರ್ಗ ಸಂಧಿ. ನೀಲಶ್ಚ ತಾರಶ್ಚ ನೀಲತಾರೌ, ನೀಲತಾರೌ ಆದಿ ಏಷಾಂತೆ ನೀಲತಾರಾದಯಃ ತೇಷ್ ತೈಹಿ ನೀಲತಾರಾದಯಃ ತಾರಾದಿಭಿಹಿ ನೀತ್ಯ ತೃತೀಯ ವಿಭಕ್ತಿ ಏಕವಚನ, ಅದು ತೃತೀಯ ವಿಭಕ್ತಿ ಬಹುವಚನ. ತಾರಾದಿಭಿಹಿ ನಿಂದ್ಯಮಾನೆ ಸಪ್ತಮಿ ಏಕ, ವಿಭೀಷಣೆ ಸಪ್ತಮಿ ಏಕ, ಪ್ರತಿಭಾಜೃಂಭಿತಂ ಪ್ರತಿಭಯಾ ಜೃಂಭಿತಂ ಪ್ರತಿಭಾಜೃಂಭಿತಂ ವಾಕ್ಯಂ ವಾಕ್ಯವನ್ನು ದ್ವಿತೀಯ ವಿಭಕ್ತಿ ಏಕವಚನ, ಹನುಮಾನ್ ಪುಲ್ಲಿಂಗ ಪ್ರಥಮ ಏಕ, ರಾಮಂ ದ್ವಿತೀಯ ಏಕ, ಅಬ್ರವೀತ್ ಲಂಗ್ ಪ್ರಥಮ ಏಕ. ಹೇಯ ಭಾಗಾಚ್ಚ ಗೃಹಣಂತಿ ಸಾರಂ ಸಾರವಿದೋ ಜನಾಃ. ಹೇಯ ಭಾಗಾತ್ ಸಾರವಿದಃ ಜನಾಃ ಸಾರಂ ಗೃಹ್ಣಂತಿ. ಯಾವುದಾದ್ರೂ ಒಂದು ವಸ್ತುವಿನಲ್ಲಿ ಬೇಡವಾದ ಅಂಶ ನಮಗೆ ಕಂಡ್ರೆ ಅದನ್ನ ಬಿಟ್ಟು ಅದರ ಈಗ ತೆಂಗಿನಕಾಯಿ ಅಂತ ಆದಾಗ ಅದರ ಸಿಪ್ಪೆಯನ್ನ ಬಿಟ್ಟು ಗರಟೆ ಬಿಟ್ಟು ಅದರ ತಿರುಳು ಮಾತ್ರ ತಗೊಳ್ತೇವೆ. ಉಳಿದದ್ದೆಲ್ಲ ಬೇರೆ ಯಾವ್ದಕ್ಕೂ ಉಪಯೋಗ ಆಗುತ್ತೆ, ತಿನ್ಲಿಕ್ಕಂತೂ ಆಗಲ್ಲ. ಹ್ಮ್ ಹೇಯ ಭಾಗ ಅಂದ್ರೆ ಶತ್ರುಗಳು. ಈಗ ಇವ್ರು ಹೇಳಿದ್ದೇನು, ಲಂಕೆ ನಮಗೆ ಶತ್ರು ಸ್ಥಾನ, ರಾವಣ ಶತ್ರು ಪಕ್ಷದಲ್ಲಿದ್ದಾನೆ, ಕಾಲ ಶತ್ರುಗಳ ಜೊತೆಗೆ ಯುದ್ಧದ ಸಮಯದಲ್ಲಿದ್ದೇವೆ. ಇಂತಹ ಪಕ್ಷದಿಂದ ನಾವು ಹೇಗೆ ಇವನನ್ನು ಸ್ವೀಕರಿಸುವುದು ಅಂತ. ಅದಕ್ಕೆ ಹನುಮಂತನ ಪ್ರತ್ಯುತ್ತರ, ಶತ್ರು ಪಕ್ಷದಿಂದಲೂ ಕೂಡ ನ್ಯಾಯಯುತವಾದಂತಹ ರೀತಿಯಲ್ಲಿ ಒಬ್ಬ ಯೋಚನೆ ಮಾಡಿ ಬರ್ತಾ ಇದ್ದಾನೆ ಅಂದ್ರೆ ಅವನ ಹಿಂದಿನ ಮುಂದಿನ ವ್ಯವಸ್ಥೆಯನ್ನ ನೀವು ಕೇಳಬೇಕು, ನೋಡ್ಬೇಕು, ಎಲ್ಲ ಸರಿನೇ. ಒಂದು ಮಣಿ ಇದೆಯಲ್ವಾ, ಅಪ್ ಅಪರೂಪದ ಮಣಿ, ಫಣಿಮಣಿ. ಆ ಫಣಿ ಫಣಿ ಅಂದ್ರೆ ಹೆಡೆ, ಹೆಡೆಯಲ್ಲಿರುವ ಮಣಿಯನ್ನ ನಾವು ಸರ್ಪ ಅಂತ ಹೇಳಿ ಆ ಮಣಿಯನ್ನು ಬಿಡ್ತೇವಾ? ಸರ್ಪದ ಬೇರೆ ವಿಷ ತೆಗೆದುಕೊಳ್ಳುವುದಿಲ್ಲ, ಸರ್ಪದ ತಲೆಯ ಮೇಲಿರುವ ಮಣಿಯನ್ನ ಮಾತ್ರ ಸ್ವೀಕರಿಸ್ತೇವೆ. ಹೇಗೋ ಹಾಗೆ ನಮಗೆ ಶತ್ರು ಪಕ್ಷದಲ್ಲಿದ್ದವನೇ ಆದ್ರೂ ಕೂಡ ಅವನ ಹೆಡೆಯ ಮೇಲಿರುವ ಮಣಿಯಂತೆ ನಮಗೆ ವಿಭೀಷಣ ಇದ್ದಾನೆ. ಅದೇ ರೀತಿ ನಾವು ಕೂಡ ಹೇಯ ಭಾಗವಾದಂತಹ ರಾವಣನ ಕಡೆಯಿಂದ ಮಣಿಯಂತಿರುವಂತಹ ವಿಭೀಷಣನನ್ನ ಪಡೆದುಕೊಳ್ಳುವುದರಲ್ಲಿ ಏನೂ ತಪ್ಪಿಲ್ಲ. ಯಾಕೆ ಅವನಿಗೆ ಅಷ್ಟು ಆ ಧೈರ್ಯ ಅಂತಂದ್ರೆ ಅವನು ನೋಡಿ ಬಂದಿದ್ದಾನೆ. ಆದ್ರಿಂದ ಈ ಮಾತು ಯಾಕೆ ಬಂತು ಅಂದ್ರೆ ವಿಪಕ್ಷ ವರ್ಗ ನಿರ್ಮುಕ್ತಾಹ, ಅಂಗದನ ಮಾತು. ವಿಪಕ್ಷನ ಕಡೆ ವಿಪಕ್ಷದಿಂದ ಬಂದಂತಹ ಬಾಣ ಅದು ಎದೆಯನ್ನ ಸೀಳುತ್ತೆ ಬಿಟ್ರೆ ಆದ್ರಿಂದ ಉಪಕಾರ ಆಗಲ್ಲ. ಹೌದು, ಆದ್ರೆ ಇದು ಸರ್ಪವಾದ್ರಿಂದಾಗಿ ಅದರ ಮಣಿ ಮಾತ್ರ ಬೇಕಿರುವುದು ನಮಗೆ, ಅದಕ್ಕೆ ಮಣಿ ತಗೊಳ್ತೇವೆ ಅಂತ ಅವನ ಪಕ್ಷದ ಬಗೆಗಿನ ನಿರಾಕರಣೆಯ ಮಾತಿಗೆ ಸರಿಯಾದ ಕಾರಣ ಕೊಟ್ಟು ವಿಭೀಷಣನನ್ನ ನಾವು ಸೇರಿಸಿಕೊಳ್ಬೇಕು ಅನ್ನುವ ಮಾತನ್ನು ಹೇಳ್ತಾ ಇದ್ದಾನೆ. ವಸ್ತುತಃ ಸರ್ಪ ವಿಷಮಯ, ಫಣಿಗಳ ಕುಲವೇ ವಿಷಮಯ. ಆದ್ರೆ ಆ ಕುಲದಲ್ಲಿ ಒಂದೇ ಒಂದು ಮಣಿ ಇದೆ ಅಂತಂದಾಗ ಅದನ್ನು ನಾವು ಸ್ವೀಕರಿಸೇ ಸ್ವೀಕರಿಸ್ತೇವೆ. ಅವಿತ್ರಸ್ತಂ, ಶತ್ರುಗಳಿಂದ ಭಯ ಪಡಬಾರ್ದು ನಾವು. ಆದ್ರೆ ನಮ್ಗೆ ಯಾವುದು ಬೇಕೋ ಆ ವಿಷಯವನ್ನು ನಾವು ಸ್ವೀಕರಿಸಲೇಬೇಕು. ಹೇಯ ಭಾಗಾಚ್ಚ, ಹೇಯ ವಸ್ತುನಃ ಭಾಗ ಹೇಯ ಭಾಗ. ಹೇಯ ಅಂತ ಕೆಟ್ಟದ್ದು ಅನ್ನುವ ಅರ್ಥದಲ್ಲಿ ಬಿಡ್ಲೇಬೇಕಾದ್ದು. ಆದ್ರೆ ಇದು ಬರೀ ಅದೇ ಶಬ್ ಅದೇ ಶಬ್ದ ಹೇಳಿದ್ರೆ ಹೇಯಸ್ಯ ಭಾಗ ಅಂತ ಹೇಳಿದ್ರೆ ಗೊತ್ತಾಗುದಿಲ್ಲ. ಅದಕ್ಕೆ ಸೇಯ ವಸ್ತುನಃ ಭಾಗ ಅಂತ ಇಟ್ಕೊಂಡ್ರೆ ಅರ್ಥ ಆಗುತ್ತೆ ಅನ್ನೋ ದೃಷ್ಟಿಯಿಂದ. ಗೃಹ್ಣಂತಿ ಭಾಗಾತ್ ಚತ್ ಪಂಚಮಿ ಏಕ ಚ ಅವ್ಯಯ ಭಾಗಾಚ್ಚ ಶ್ಚುತ್ವ ಸಂಧಿ ಗೃಹ್ಣಂತಿ ಗ್ರಹ ಉಪಾದಾನೆ ಲಟ್ ಪ್ರಥಮ ಏಕ ಸಾರಂ ದ್ವಿತೀಯ ಏಕ ಸಾರವಿದಃ ಸಾರಂ ವೇತ್ತೀತಿ ಸಾ ಸಾರಂ ವಿದಂತೀತಿ ಸಾರವಿದಃ ಪುಲ್ಲಿಂಗ ಪ್ರಥಮ ಬಹು ಜನಾಃ ಪುಲ್ಲಿಂಗ ಪ್ರಥಮ ಬಹು ಸಾನುರಾಗಂ ಅನುರಾಗೇಣ ಸಹಿತಂ ಸಾನುರಾಗಂ ದ್ವಿತೀಯ ಭಕ್ತಿ ಏಕವಚನ, ಅವಿತ್ರಸ್ತಂ ದ್ವಿತೀಯ ಭಕ್ತಿ ಏಕವಚನ, ಮಣಿಂ ದ್ವಿತೀಯ ಭಕ್ತಿ ಏಕವಚನ, ಫಣಿಕುಲಾತ್ ಪಂಚಮಿ ಏಕ, ಫಣೇಹಿ ಕುಲಂ ಫಣಿಕುಲಂ ಅಥವಾ ಫಣೀನಾಂ ಕುಲಂ ಫಣಿಕುಲಂ, ತಸ್ಮಾತ್ ಪ್ರತ ಪಂಚಮಿ ಏಕ ಇವ ಅವ್ಯಯ. ಇಲ್ಲಿ ಮಣಿಗೆ ಸಾನುರಾಗ ಅಂತ ವಿಶೇಷಣ ಏನು ಅಂದ್ರೆ, ಮಣಿಯ ಬಣ್ಣ ಕೆಂಪಗಿರುತ್ತೆ, ಅದು ಲಕ್ಷಣ ಅದಕ್ಕೆ. ಅದನ್ನಾಗೆ ಅನುರಾಗೇನ ಅಂತಂದ್ರೆ ಅನುರಾಗೇನ ಸಹಿತಂ ಅನ್ನೋದಕ್ಕೆ ವಿಶೇಷವಾದ ಇಂಥದ್ರಲ್ಲಿ ಅಂತ ಕೆಲವೇ ಕೆಲವು ಅಪರೂಪದ ಸರ್ಪಗಳಲ್ಲಿ ಮಾತ್ರ ಕಾಣ ಸಿಗುವಂತಹ ಲಕ್ಷಣವುಳ್ಳ ಮಣಿಯನ್ನು, ಅನುರಾಗದಿಂದ ಕೂಡಿರುವ ಬಣ್ಣದಿಂದ, ಚಂದದ ಬಣ್ಣದಿಂದ ಕೂಡಿರುವಂತಹ ಮಣಿಯನ್ನು ಫಣಿಕುಲದಿಂದಲೇ ಹೇಗೆ ಸ್ವೀಕರಿಸುವೋ ಹಾಗೆ ಅಂತ ಒಟ್ಟು ಅಭಿಪ್ರಾಯ. ಮುಂದಿನ ಶ್ಲೋಕ ಮೇಘ ಅವರು ಹೇಳಿ. ಅಪರೀಕ್ಷ್ಯ ಅಪರಿಚಿತಂ
ಅಪರೀಕ್ಷಾ ಪರಿಚಿತಂ ಅಪರೀಕ್ಷಾ ಪರಿಚಿತಂ
ಸಾರಂ ಗೃಹ್ಣಾತಿ ಸಾರವಿತ್
ಸಾರಂ ಗೃಹ್ಣಾತಿ ಸಾರವಿತ್ ಸಾರಂ ಗೃಹ್ಣಾತಿ ಸಾರವಿತ್
ತತ್ರೋದಾಹರಣಂ ಗೃಹ್ಣನ್
ತತ್ರೋದಾಹರಣಂ ಗೃಹ್ಣನ್ ತತ್ರೋದಾಹರಣಂ ಗೃಹ್ಣನ್
ಪೌಷ್ಪಂ ಮಧುಕರೋ ಮಧು.
ಪೌಷ್ಪಂ ಮಧುಕರೋ ಮಧು ಪೌಷ್ಪಂ ಮಧುಕರೋ ಮಧು.
ಹೀಗೆ ಹನುಮಂತ ಅಂಗದನ ನೀತಿಯನ್ನ ನಿರಾಕರಿಸಿದ. ಈಗ ಶರಭನ ಮಾತನ್ನ ಅವನು ಪರೀಕ್ಷೆ ಮಾಡಿ ಮದ್ದು ಕೊಡ್ಬೇಕು ಇತ್ಯಾದಿಗಳನ್ನ ಹೇಳಿದ್ನಲ್ವಾ. ಹೌದು, ಕೆಲವು ಸಂದರ್ಭದಲ್ಲಿ ನೀನ್ ಹೇಳಿದ್ ಕರೆಕ್ಟ್, ಆದ್ರೆ ಈ ನೀತಿ ಎಲ್ಲಾ ಕಾಲಕ್ಕೂ ಅಲ್ಲ. ಅಪರಿಚಿತನಾದ ವ್ಯಕ್ತಿ ಆದ್ರೂ ಕೂಡ ಔಷಧವನ್ನ, ಅವನ ಔಷಧದ ಬಗ್ಗೆ ಹೇಳಿದ್ದಲ್ವಾ, ಅವನಿಗೆ ಔಷಧ ಕೊಡಬೇಕೋ ಬೇಡಬೇಕೋ ಅಂತ ಅವನನ್ನು ಪರಿಚಯ ಮಾಡ್ಕೊಂಡು ಕೊಡುದಲ್ಲ, ಅವನ ರೋಗವನ್ನು ಮಾತ್ರ ಪರಿಚಯ ಮಾಡ್ಕೊಳ್ಬೇಕು ನಾವು. ಆ ವ್ಯಕ್ತಿ ಎಲ್ಲಿಂದ ಬಂದ, ಓ ಆ ಜಾತಿಯವನ, ಆ ಪಕ್ಷದವನ, ಆ ಮನೆಯವನ, ಆ ಭಾಷೆಯವನ, ಆ ನಮ್ಮ ಶತ್ರುಗಳ ಕಡೆಯವನ, ಇದೆಲ್ಲ ನೋಡ್ಲಿಕ್ಕಿಲ್ಲ ಅವನು. ಅಪರೀಕ್ಷ್ಯ, ಪರೀಕ್ಷೆ ಮಾಡದೇನೆ ಅಪರಿಚಿತಂ ನಾವು ಅವನಿಗೆ ಚಿಕಿತ್ಸೆ ಕೊಡ್ಬೇಕು. ಅದಕ್ಕೆ ಆ ಅಂದ್ರೆ ಸಾರಂ ಗೃಹ್ಣಾತಿ ಸಾರವಿತ್, ಅವನು ನಮಗೆ ಸಾರಭೂತವಾದ ವ್ಯಕ್ತಿ ಆಗಿದ್ದಾನೆ ಅಂತ ಆದಾಗ ನಮ್ಗೆ ಆ ವಿಷಯದಲ್ಲಿ ಅವನು ರಾವಣನ ನಿರಾಕೃತ ರಾಮನ ಭಕ್ತನಾಗಿ ಬರ್ತಾ ಇದ್ದಾನೆ ಅಂತ ಆದಾಗ ನಾವು ಅವನನ್ನು ಸ್ವೀಕರಿಸಬೇಕು. ಶ್ರೇಷ್ಠನಾದ ವ್ಯಕ್ತಿ ಆದಾಗ. ಯಾಕೆಂದ್ರೆ ಈ ವಿಷಯದಲ್ಲಿ ರಾಮನಿಗೆ ಯಾಕೆ ಅರ್ಥ ಆಗ್ತಾ ಇದೆ ಅನ್ನೋದಕ್ಕೆ ನಾನು ಹಿಂದೆ ಒಮ್ಮೆ ಹೇಳಿದ್ದೆ ಅನ್ಸತ್ತೆ ನಿಮಗೆ. ರಾಮನಿಗೆ ಯಾಕೆ ಅರ್ಥ ಆಗ್ತಾ ಇದೆ ಅಂದ್ರೆ, ಅಥವಾ ಹನುಮಂತ ಹೇಳುದ್ರಲ್ಲಿ ಏನು ದೋಷ ಇಲ್ಲ, ಯಾಕಂದ್ರೆ ಹನುಮಂತ ನೋಡಿ ಬಂದಿದ್ದಾನೆ. ರಾಮನಿಗೆ ಯಾಕೆ ಕನ್ವಿನ್ಸ್ ಆಯ್ತು ಅಂದ್ರೆ, ಹಿಂದೆ ಲಂಕಾ ಯಾರು ಇವಳು ಶೂರ್ಪಣಖ ತನ್ನ ಪರಿಚಯವನ್ನು ಮಾಡಿಕೊಳ್ಳುವಾಗ ನಾನು ರಾಮ ರಾವಣನ ತಂಗಿ, ಕುಂಭಕರ್ಣನ ತಂಗಿ, ಇನ್ನೊಬ್ಬ ಇದ್ದಾನೆ ವಿಭೀಷಣ ಅಂತ, ಅವನು ಯಾವ ರೀತಿಯಿಂದಲೂ ನಮ್ಗೆ ಉಪಯೋಗಕ್ಕಿಲ್ಲ, ಎಲ್ಲ ಕಡೆಯಲ್ಲಿ ಭಾರಿ ನ್ಯಾಯ ನೀತಿ ಧರ್ಮ ಧರ್ ಇದನ್ನೇ ಯೋಚನೆ ಮಾಡ್ತಿರ್ತಾನೆ, ಅವನು ಒಬ್ಬ ಇದ್ದಾನೆ ನಮ್ಮ ಮಧ್ಯದಲ್ಲಿ, ಅವನ್ ತಂಗಿ ಅಂತ ಹೀಗೆ ಹೇಳಿರ್ತಾಳೆ. ಇದು ಇಲ್ಲಿ ಅವನನ್ನು ಸ್ವೀಕಾರ ಮಾಡ್ಲಿಕ್ಕೆ ಉಪಕಾರಕವಾದ ಮಾತಾಗಿರುತ್ತೆ. ರಾಮನಿಗೆ ರಾಮನಿಗೆ ದೇವರಾಗಿ ಗೊತ್ತೇ ಇದೆ, ನಾನು ಕಥೆಯ ದೃಷ್ಟಿಯಿಂದ ಹೇಳುವುದು. ಕಥೆಗೆ ಸಂಬಂಧಪಟ್ಟಂತೆ ಎಲ್ಲಿ ಕ್ಲೂ ಸಿಕ್ಕಿದೆ? ಈ ಕ್ಲೂ ಸಿಕ್ಕಿರುವುದು ರಾಮನಿಗೆ ವಿಭೀಷಣನ ಬಗ್ಗೆ ಬಗೆಗೆ ಒಳ್ಳೆಯ ಮಾತು ಅಥವಾ ಸಾತ್ವಿಕ ಭಾವನೆ ಯಾಕಿದೆ ಅಂದ್ರೆ, ಅದು ಹಿಂದೆ ದುಷ್ಟಳಾದಂತಹ ಶೂರ್ಪಣಖ ತನ್ನ ಭಾರಿ ಹೆಮ್ಮೆಯ ಬಗ್ಗೆ ಹೇಳಿಕೊಳ್ಳುವಾಗ ವಿಭೀಷಣನ ಬಗ್ಗೆಯೂ ಒಂದೇ ಒಂದು ಮಾತಾಡಿರ್ತಾಳೆ. ಬಾಕಿ ಅವರ ಬಗ್ಗೆ ತಾನು ಅಂಥವರ ತಂಗಿ ಇಂಥವರ ತಂಗಿ ಅಂತ ಹೇಳ್ಕೊಳ್ಳುವ ಭರದಲ್ಲಿ ಇದು ಒಂದು ಮಾತು ಬಂದು ಹೋಗಿರುತ್ತೆ. ಇದು ಕಿವಿ ನೆಟ್ಟಗಿದ್ದವರಿಗೆ ಕೇಳಿ ನೆನ್ಪಿಟ್ಕೊಳ್ಬೇಕಾದ ಮಾತಾಗಿತ್ತು. ಅದು ರಾಮನಿಗೆ ನೆನ್ಪಿತ್ತು. ಹ್ಮ್ ಹೇಗೆ ಪುಷ್ಪದ ಪರಿಚಯ ಕೇಳ್ಕೊಂಡು, ಯಾವ ಪುಷ್ಪ ಎಲ್ಲಿಂದ ಬಂದಿ, ಯಾರು ನೆಟ್ಟಿದ್ದು, ಯಾವಾಗ ನೆಟ್ಟಿದ್ದು, ಇದೆಲ್ಲ ಕೇಳ್ಕೊಂಡು ಜೇನು ಆ ನೊಣ ನೊಣ ಮಧುವನ್ನ ಸ್ವೀಕರಿಸುತ್ತೋ, ಮಧುಕರ ಪುಷ್ಪರಸಂ ಗೃಹ್ಣಾತಿ ಪೌಷ್ಪಂ ಮಧುಕರಃ ಪೌಷ್ಪಂ ಮಧು ಮಧುಕರಃ ಗೃಹ್ಣನ್ ತತ್ರ ಉದಾಹರಣಂ. ಅಪರಿಚಿತನಾದ ಆಗಿದ್ರೂ ಕೂಡ ಹೂವಿನ ಮಧುವನ್ನ ಹೇಗೆ ಮಧುಕರ ಸ್ವೀಕಾರ ಮಾಡಿ ಸಾರವನ್ನ ಮಾತ್ರ ಸ್ವೀಕಾರ ಮಾಡುತ್ತೋ ಹಾಗೆ ಸ್ನೇಹವಾಂಶ್ಚ ಅಪರಿಚಿತ ಅನ್ನುವ ಶರಭೋಕ್ತನ ಮಾತನ್ನ ನಿರಾಕರಿಸಿದ. ದೇಶಕಾಲಾದಿ ದುಷ್ಟೋಪಿ ಸಾರಸ್ಸಾರೇಣ ಶುದ್ಧ್ಯತಿ ನಾನಾಮಲೇನ ಮಲಿನಂ ಶುದ್ಧಂ ಹೇಮೇನ ವಹ್ನಿನ. ಜಾಂಬವಂತನ ಮಾತನ್ನ ಮತ್ತೆ ನಿರಾಕರಿಸ್ತಾನೆ. ಅವನು ಹೇಳಿದ್ದು ದೇಶ ಸರಿ ಇಲ್ಲ, ಕಾಲ ಸರಿ ಇಲ್ಲ, ಗುಣ ಸರಿ ಇಲ್ಲ ಅಂತ. ಅದಕ್ಕೆ ಹೇಳ್ತಾನೆ ದೇಶಕಾಲಾದಿ ದುಷ್ಟೋಪಿ, ಯಾವುದೋ ಒಂದು ದೇಶದಲ್ಲಿ ಅಲ್ಲಿ ಜನರ ಬುದ್ಧಿ ಸರಿ ಇಲ್ಲ, ಯಾವುದೋ ಒಂದು ಆ ಮಳೆಗಾಲದ ಸಮಯ ಅಂದ್ರೆ ನಮಗೆ ಕೆಲಸ ಮಾಡ್ಲಿಕ್ಕೆ ಸರಿಯಾಗಿ ಹೊಂದುವ ಸಮಯ ಅಲ್ಲ, ಅಂತಹ ವಿಷಯದಲ್ಲಿ ಅಂತಹ ಸಮಯದಲ್ಲೂ ಕೂಡ ಅಂತಹ ದೋಷಗಳಿಂದ ದುಷ್ಟವಾಗಿದ್ರೂ ಕೂಡ ಸಾರಂ ಸಾರೇಣ ಶುದ್ಧತಿ, ಸಾರವಾದ ಸಂಗತಿಯನ್ನ ನಾವು ತಗೊಳ್ಳೇಬೇಕಾಗತ್ತೆ. ಗುಣದಿಂದಲೇನೆ ಈ ದೇಶಕಾಲಾದಿಗಳನ್ನ ಮೀರಿ ನಾವು ಉಪಯೋಗಿಸ್ಕೊಳ್ಬೇಕಾಗತ್ತೆ. ಉತ್ ಸಾರೇಣ ಅಂದ್ರೆ ಉತ್ತಮವಾದ ವ್ಯಕ್ತಿಯಿಂದ ಸಾರವಾದ ವಿಷಯವೇ ಸ್ವೀಕರಿಸಿ ಶುದ್ಧ ಶುದ್ಧಿ ಶುದ್ಧೀಕರಣ ಮಾಡಿಕೊಳ್ಳಿಕ್ಕಾಗತ್ತೆ. ಸಜ್ಜನನಿಂದ ಶುದ್ಧವಾಗುತ್ತೆ. ಹೇಗೆ ಅಂದ್ರೆ ನಾನಾಮಲೇನ ಮಲಿನಂ ಶುದ್ಧಂ ಹೇಮೇವ ವಹ್ನಿನ. ಅನೇಕ ಅದು ಆ ಹೇಮ ಅಂದ್ರೆ ಬಂಗಾರ, ಬಂಗಾರ ಸಿಗುವ ಜಾಗವೂ ಕೂಡ ಬರೀ ಕೊಳೆ, ಧೂಳು ಧೂಳು ಧೂಳು, ಇಡೀ ಊರು ಧೂಳಾಗಿರುತ್ತೆ. ಅಲ್ಲಿಯ ಜನರ ಬದುಕು ಕೂಡ ತುಂಬಾ ದುಸ್ತರವಾಗಿರುತ್ತೆ, ಅನೇಕ ಗಲೀಜು ತುಂಬಿಕೊಂಡಿರುತ್ತೆ. ಆದ್ರೂ ಅದನ್ನ ಬೆಂಕಿಯಲ್ಲಿಟ್ಟು ಆ ಕೊಳೆಯನ್ನೆಲ್ಲ ತೆಗೆದು ನಾನಾ ವಿಧವಾದ ಮಲಿನತೆಯನ್ನ ಕಳಚಿ ಶುದ್ಧವಾದ ಬೆಂಕಿ ಆ ಬಂಗಾರವನ್ನ ಬೆಂಕಿಯಿಂದ ಹೇಗೆ ಪಡೆಯುವುದು, ನಾವು ಶುದ್ಧವಾಗಿ ಪಡೆಯುವುದು ಸಾಧ್ಯವಾಗುತ್ತೋ ಹಾಗೆ ಶುದ್ಧವಾದದ್ದನ್ನ ಸ್ತ್ರೀರತ್ನಂ ದುಷ್ಕುಲಾದಪಿ ಅಂತ ಒಂದು ಮಧ್ವಾಚಾರ್ಯರ ಮಾತು. ಒಂದು ಹೆಣ್ಣು ಮನೆತನದಲ್ಲಿ ಎಂಥದ್ದೇ ದೋಷ ಇದ್ರೂ ಕೂಡ ಅವಳ ಗುಣ ಚೆನ್ನಾಗಿದೆ ಅಂದ್ರೆ, ಅವಳ ಮನಸ್ಥಿತಿ ತುಂಬಾ ನಾವು ಯೋಚನೆ ಮಾಡಿದ ನಿಟ್ಟಿನಲ್ಲೇ ಇದೆ ಅಂತಾದಾಗ ಅವಳನ್ನ ಸ್ವೀಕರಿಸುವುದ್ರಲ್ಲಿ ಏನೂ ದೋಷ ಇಲ್ಲ ಅಂತ. ಅದು ಇದೇ ಅರ್ಥದಲ್ಲಿ ಬಂದದ್ದು. ಎಲ್ಲೇ ಇದ್ರೂ ವಿಷಯ ಒಳ್ಳೇದಿದ್ರೆ ಅದನ್ನು ನಾವು ಸ್ವೀಕರಿಸ್ಬೇಕಾಗತ್ತೆ ಅಂತ ಜಾಂಬವಂತನ ಮಾತನ್ನ ನಿರಾಕರಿಸಿದ ಯಾರು? ಹನುಮಂತ. ಅವನು ಹೇಳಿದ್ದು ದೇಶಕಾಲಾದಿ ದುಷ್ಟವಾಗಿದ್ರೆ, ಸ್ವಭಾವ ಸರಿ ಇಲ್ಲ ಅಂತ ಆದ್ರೆ ಅವ್ರನ್ನ ಯಾವ ಕಾರಣಕ್ಕೂ ನಾವು ಸ್ವೀಕರಿಸಲೇಬಾರದು. ಅತಿಮಾತ್ರಂ ಪರೀಕ್ಷಾಭಿ ಪ್ರಸನ್ನ ಕುಲಶೀ ಕಲುಷೀ ಭವೇತ್ ಪ್ರಕೃತಿಂಚ ಚಜೇದ್ಯದ್ವತ್ ವಿಮಲಃ ಕಮಲಾಕರಃ. ಮೈಂದನು ಕೂಡ ಅಂತದ್ದೇ ಒಂದು ಮಾತಾಡಿದ್ದ. ಅದಕ್ಕೆ ಅವನಿಗೆ ಉತ್ತರ ಕೊಡ್ತಾನೆ, ಪ್ರಸನ್ನ ಅತ್ಯಂತ ಸಂತುಷ್ಟನಾದ ವ್ಯಕ್ತಿ ಪರೀಕ್ಷೆಗಳಿಂದ ಕಲುಷೀ ಭವೇತ್, ಅತಿಯಾದ ಪರೀಕ್ಷೆಯಿಂದ, ಅತಿಯಾದ ಅವನ ಮೇಲಿನ ಸಂದೇಹ ಪಡೋದ್ರಿಂದ ಅವನು ಇನ್ನೂ ಕೂಡ ನಮಗೆ ಶತ್ರುವಾಗಿ ಉಳಿದು ಬಿಟ್ಟಾನು. ಅತಿಯಾ ಅದಕ್ಕೆ ಅಲ್ಲಿ ಶಬ್ದ ಬಳಸಿದ್ದು ಪರಿ ಅತಿಮಾತ್ರಂ ಕಲು ಪರೀಕ್ಷಾಭಿಹಿ ಪ್ರಸನ್ನ ಕಲುಷೀ ಭವೇತ್. ಒಬ್ಬ ವ್ಯಕ್ತಿ ನಮ್ಮ ಬಗ್ಗೆ ತುಂಬಾ ಆತ್ಮೀಯತೆಯಿಂದ ಬರ್ತಾನೆ, ಅವನನ್ನು ಕೊನೆಯ ತನಕ ಯಾವತ್ತಿಗೂ ಕೂಡ ವಿಶ್ವಾಸವೇ ಇಡದೆ ಅಪ್ರಸನ್ನತೆಯಿಂದ ಅವನನ್ನು ನಾವು ಡೌಟ್ ಪಟ್ಕೊಂಡು ನೋಡ್ತಾ ಹೋದ್ರೆ, ಪರೀಕ್ಷೆ ಮಾಡ್ತಾ ಹೋದ್ರೆ ಅವನು ನಿಜವಾಗಿಯೂ ನಮ್ಮ ವಿಷಯದಲ್ಲಿ ಕಲುಷೀ ಭವೇತ್, ಅವನು ವಿಶ್ವಾಸವನ್ನ ಕಳ್ಕೊಂಡವನಾದಾನು. ಪ್ರಕೃತಿಂಚ ಚಜೇದ್ಯದ್ವತ್ ವಿಮಲ ಕಮಲಾಕರಃ. ಸರೋವರದಲ್ಲಿ ವಿಮಲವಾದ ಕಮಲಾಕರ ಇದೆ. ಆ ಕಮಲವನ್ನ ಮತ್ತೆ ಮತ್ತೆ ನೀರಿನಲ್ಲಿ ಅದ್ದಿ ತೆಗಿತಾ ಇದ್ರೆ ಅದು ಸ್ವಭಾವದಲ್ಲೇ ಅದು ಸಹಜವಾಗಿ ಚೆನ್ನಾಗಿದೆ. ಆದ್ರೆ ನಾವು ಅದನ್ನ ಚೆನ್ನಾಗಿದೆ ಅನ್ನೋದನ್ನ ಮರೆತು ಮತ್ತೆ ಮತ್ತೆ ಅದನ್ನ ಶುದ್ಧ ಮಾಡ್ಲಿಕ್ಕೆ ಹೋದೆವು ಅಂತಾದ್ರೆ ಅದರ ಕಾಂತಿ, ನೈರ್ಮಲ್ಯ ಎಲ್ಲವೂ ಕೂಡ ಕಳೆದು ಹೋದೀತು ಹೇಗೋ ಹಾಗೆ. ತನ್ನ ಪ್ರಕೃತಿಯನ್ನೇ ಕಳ್ಕೊಳ್ಳುತ್ತೆ, ತನ್ನ ಗುಣವನ್ನೇ ಕಳ್ಕೊಳ್ಳುತ್ತೆ. ಅತಿರೇಕವಾದ ಅಂದ್ರೆ ಅವನು ಹೇಳಿದ್ದು ಆಕಾರ, ಇಂಗಿತ ಇತ್ಯಾದಿಗಳು ಪ್ರತಿಯೊಂದನ್ನು ಕೂಡ ಅವನನ್ನು ಗಮನಿಸ್ತಾನೆ ಇರಬೇಕು ಅಂತೆಲ್ಲ ಹೇಳಿದ್ದು ಮೊದಲ ಸರ್ತಿ ಸಿಕ್ಕಿದಾಗ ಹೌದು. ಆದ್ರೆ ಹನುಮಂತನಿಗೆ ಈಗಾಗ್ಲೇ ಸಿಕ್ಕಿ ಅವನು ಈ ಮಾತು ಹೇಳ್ತಾ ಇದ್ದಾನೆ ಅಂದ್ರೆ ಅವನಿಗೆ ಅವನ ಬಗ್ಗೆ ಎಲ್ಲ ಗೊತ್ತಿದ್ದೇ ಹೇಳ್ತಾ ಇದ್ದಾನೆ ಅಂತ ಅರ್ಥ. ಆ ಕಾರಣಕ್ಕಾಗಿ ರಾಮ ಅವನು ಇಷ್ಟು ವಿವರಣೆಯಿಂದ ಹೇಳ್ತಾ ಇದ್ರು ಕೂಡ ಏನೂ ಕೂಡ ಅವನನ್ನ ತಿರಸ್ಕರಿಸ್ಲಿಲ್ಲ. ದೇಶಕಾಲಾದಿ ದುಷ್ಟ, ದೇಶೇನ ಕಾಲೇನ ಚ ದುಷ್ಟ, ಆ ದೇಶಶ್ಚ ಕಾಲಶ್ಚ ದೇಶಕಾಲವು ದೇಶಕಾಲಯೋಃ ದುಷ್ಟಃ, ಅಥವಾ ಆ ದೇಶಕಾಲಾದಿ ಇದೆಯಲ್ವಾ, ದೇಶಕಾಲವು ಆದಿ ಯೇಷಾಂತೆ ದೇಶಕಾಲಾದಯ ಅಂದ್ರೆ ಜಾತಿ ಮೊದಲಾದವನ್ನೆಲ್ಲ ತಗೊಳ್ಬೇಕು ಅಂತ ಅವನು ಹೇಳಿದ್ದಾನೆ ಹಿಂದೆ. ಆ ತೇನ ದುಷ್ಟಃ ತೈಹಿ ದೇಶಕಾಲಾದಿಭಿಃ ದುಷ್ಟಃ ದೇಶಕಾಲ ದುಷ್ಟಃ ಪುಲ್ಲಿಂಗ ಪ್ರಥಮ ಏಕ ಅಪಿ ಅವ್ಯಯ ಸಾರಃ ಪುಲ್ಲಿಂಗ ಪ್ರಥಮ ಏಕ ಸಾರೇಣ ತೃತೀಯ ಏಕ ಶುದ್ಧ್ಯತಿ ಲಟ್ ಪ್ರಥಮ ಏಕ ಶುಧ ಶೌಚೆ ಅಂತ ಧಾತು ನಾನಾಮಲೇನ ತೃತೀಯ ವಿಭಕ್ತಿ ಏಕವಚನ ನಾನಾವಿಧಂ ಮಲಂ ನಾನಾಮಲಂ ಮಲಿನಂ ಮಲಿನವಾದ ಮಾದದ್ದನ್ನು ದ್ವಿತೀಯ ವಿಭಕ್ತಿ ಏಕವಚನ ಶುದ್ಧಂ ಶುದ್ಧವನ್ನಾಗಿ ದ್ವಿತೀಯ ವಿಭಕ್ತಿ ಏಕವಚನ ಹೇಮ ಇವ ಹೇಮದಂತೆ ಪ್ರಥಮ ವಿಭಕ್ತಿ ಏಕವಚನ ಇವ ಅವ್ಯಯ ಹೇಮೇವ ಗುಣ ವಹ್ನಿನ ತೃತೀಯ ವಿಭಕ್ತಿ ಏಕವಚನ. ಹಾಗೆ ಅತಿಮಾತ್ರಂ ಅತ್ಯಂತ ಅಂತ ಅರ್ಥ. ಅತ್ಯಂತಂ ಕಲುಷೀ ಭವೇತ್ ಅತ್ಯಂತ ಪರೀಕ್ಷೆಗಳಿಂದ. ಆ ನಪುಂಸಕಲಿಂಗ ದ್ವಿತೀಯ ವಿಭಕ್ತಿ ಏಕವಚನ ಅಲ್ಲ, ಅತಿ ಮಾತ್ರಂ ಬಂದದ್ದಾದ್ರಿಂದ ಅದು ಆ, ಅವ್ಯಯ ಆಗತ್ತೆ. ಪರೀಕ್ಷಾಭಿಹಿ ತೃತೀಯ ವಿಭಕ್ತಿ ಏಕವಚನ ಬಹುವಚನ ಪ್ರಸನ್ನಃ ಪುಲ್ಲಿಂಗ ಪ್ರಥಮ ಏಕ ಕಲುಷೀ ಭವೇತ್ ಇದು ನ ಕಲುಷಗೊಂಡೀತು ಅಂತ ನಾಮದಿಂದ ಆದ ಧಾತು. ಪ್ರಕೃತಿಂ ದ್ವಿತೀಯ ವಿಭಕ್ತಿ ಏಕವಚನ ಚ ಅವ್ಯಯ ಕಲುಷಿ ಭವೇತ್ ಅನ್ನೋದು ವಿಧಿಲಿಂಗ್ ಪ್ರಥಮ ಏಕ ತ್ಯಜೇತ್ ವಿಧಿಲಿಂಗ್ ಪ್ರಥಮ ಏಕ ಯದ್ವತ್ ಅವ್ಯಯ ವಿಮಲಃ ಪುಲ್ಲಿಂಗ ಪ್ರಥಮ ಏಕ ಕಮಲಾಕರಃ ಪುಲ್ಲಿಂಗ ಪ್ರಥಮ ಏಕ. ಸುಧಾ ಅವರು ಹೇಳಿ. ಅಪಿ ನೀತಿಮತಾಂ ನೀತಿಂ ಕೇಳಿಸ್ತಿದ್ಯಾ?
ನೀತಿಮತಾಂ ನೀತಿಂ ಅಪಿ ನೀತಿಮತಾಂ ನೀತಿಂ.
ನಾಹಂ ಮಾನದ ಮಾನಯೇ.
ನಾಹಂ ಮಾನದಮಾನಯೇ ನಾಹಂ ಮಾನದಮಾನಯೇ.
ಸಚಿವಾನ್ ಸಚಿವಾನಾಮಮೀಷಾಂ ತೇ.
ಸಚಿವಾನಾಮಮೀಷಾಂ ತೇ ಸಚಿವಾನಾಮಮೀಷಾಂ ತೇ.
ಮಮತಾವನ್ಮತಂ ಶೃಣು.
ಮಮತಾವನ್ಮತಂ ಶೃಣು ಮಮತಾವನ್ಮತಂ ಶೃಣು.
ಇವರೆಲ್ಲ ನೀತಿಮಂತರಾಗಿರಬಹುದು, ತುಂಬಾ ಕಾರ್ಯಭಾರಗಳನ್ನು ಮಾಡಿದವರಿರಬಹುದು, ಆದ್ರೂ ಆ ನೀತಿಮತಾಂ ಅಪಿ ಸಚಿವಾನಾಂ ಅಪಿ, ನೀತಿಮಂತನಾಗಿದ್ರು ಸಚಿವರಾಗಿದ್ರು ಅಂಗದಾದಿಗಳು, ಅಂಗದ, ಶರಭ, ಜಾಂಬವಂತ, ಸುಗ್ರೀವ, ನೀಲ ಮೊದಲ ಮೈಂದ ಇವರೆಲ್ಲರೂ ಹೇಳಿದ ವಿಷಯಗಳನ್ನ ಮಾನದ, ರಾಮನಿಗೆ ಶಬ್ದ ಪ್ರಯೋಗ ತುಂಬಾ ಚಂದ, ಮಾನದ ಎಲ್ಲವನ್ನು ಅಳೆದು ತೂಗಿ ಮಾನವನ್ನ ಗಮನಿಸುವುದಕ್ಕೆ ಸಮರ್ಥನಾದ ಓ ರಾಮನೇ, ಜ್ಞಾನದ ಅಂತರ್ಥ, ಸರಿಯಾದ ಜ್ಞಾನ ಉಳ್ಳವನೇ, ಜ್ಞಾನ ಕೊಡುವವನೇ, ನೀತಿಮತಾಂ ಅಮೀಷಾಂ ಸಚಿವಾನಾಂ, ನೀತಿವಂತರಾದ ಈ ಎಲ್ಲ ಅಂಗದಾದಿ ಸಚಿವರ ಮತಂ ನೀತಿಯನ್ನು, ನೀತಿಂ ನಾಹಂ ಮನ್ಯೇ ಮಾನಯೇ, ನಾಹಂ ಮಾನಯೇ ನಾನದನ್ನ ಒಪ್ಪುವುದಿಲ್ಲ. ನೇರವಾಗಿ ಹೇಳ್ತಾನೆ, ಅಲ್ಲೆಲ್ಲ ಎದುರುಗಡೆ ಇದ್ದಾಗ್ಲೇ, ಅವ್ರು ಹೋದ್ಮೇಲೆ ಕಿವಿಯಲ್ಲಿ ಗುಟ್ಟಾಗಿ ಅವ್ರು ಏನು ಹಾಗೆ ಹೇಳ್ತಾರೆ, ಅದ್ಯಾಕೋ ಸರಿ ಇಲ್ಲ, ನಾವು ಬೇಡ ಅಂತ ಹೇಳುದು ಒಳ್ಳೇದು ಅಂತ ಅನ್ಸುತ್ತೆ ಅಂತ ಗುಟ್ಟು ಹೇಳಲಿಲ್ಲ. ರಾಮನ ಎದುರುಗಡೆನೆ ಹೇಳಿದ ನಾಹಂ ಮಾನಯೇ, ಅವ್ರು ಮಾತಾಡಿದ್ದನ್ನ ನಾನು ಒಪ್ಪುವುದಿಲ್ಲ, ನನಗದರಲ್ಲಿ ನಂಬಿಕೆ ಇಲ್ಲ ಅವ್ರು ಹೇಳಿದ ಮಾತುಗಳಲ್ಲಿ. ನನ್ನ ಅಭಿಪ್ರಾಯ ಹೀಗೆ, ಮಮ ಮತಂ ತಾವತ್ ಶೃಣು, ನನಗೇನ್ ಅನ್ನಿಸ್ತೋ ಅದನ್ನ ನಾನು ಹೇಳ್ತಾ ಇದ್ದೇನೆ ಅಂತ ರಾಮನಿಗೆ ನಿರೂಪಣೆ ಮಾಡುತ್ತಾನೆ ಮುಂದೆ. ಅಪಿ ಅವ್ಯಯ ನೀತಿಮತಾಂ ಷಷ್ಠಿ ಬಹುವಚನ ನೀತಿಂ ದ್ವಿತೀಯ ಏಕ ನ ಅಹಂ ನಾಹಂ ಸವರ್ಣ ಅಹಂ ಪ್ರಥಮ ವಿಭಕ್ತಿ ಏಕವಚನ ಮಾನದ ಸಂಬೋಧನಾ ಪ್ರಥಮ ಮಾನಂ ದದಾತೀತಿ ಮಾನದಃ ಮಾನಯೇ ಮಾನ ಪೂಜಾಯಾಂ ಲಿಂಗ್ ಉತ್ತಮ ಏಕ ಸಚಿವಾನಾಂ ಷಷ್ಠಿ ಬಹು ಅಮೀಷಾಂ ಷಷ್ಠಿ ಬಹು ತೇ ನಿನಗೆ ಷಷ್ಠಿ ವಿಭಕ್ತಿ ಏಕವಚನ. ಹ್ಮ್ ಮಮ ಷಷ್ ಷಷ್ಠಿ ಏಕ ತಾವತ್ ಮತಂ ತಾವನ್ಮತಂ ದ್ವಿತೀಯ ಏಕ ಅನುನಾಸಿಕ ಸಂಧಿ ಶೃಣು ಶೃಶ್ರವಣೆ ಲೋಟ್ ಮಧ್ಯಮ ಏಕ.
ಸರಿ, ಮುಂದೆ ಏನು ಅಂತ ಹನುಮಂತನ ಇದು ವಿಭೀಷಣನ ಬಗ್ಗೆ ಹನುಮಂತ ಪರಿಚಯ ಮಾಡ್ತಾನೆ. ಏನಾಯ್ತು ಅಂತ ನಾಳೆಯ ಚಿಂತನೆಯಲ್ಲಿ ಮತ್ತೆ ಕೇಳೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಕೃಷ್ಣಾರ್ಪಣಮಸ್ತು.